ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ Yeshwanthpur ಮಾರ್ಕೆಟ್ನಲ್ಲಿ ಬಂದಿರುವಂತಹ ಈರುಳ್ಳಿ ಹಾಗೆ ಮತ್ತು ಅದ್ರ ಬೆಲೆ ನೋಡಿದ್ರೆ ನೀವಂತೂ ಶಾಕ್ ಆಗ್ತೀರಾ. ಈರುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಹಾಗೆ ಬೆಳ್ಳುಳ್ಳಿ ಆಗಿರ್ಬೋದು, ಇದ್ರದ್ದೆಲ್ಲದ್ರದ್ದು ಬೆಲೆ ನೋಡಿದ್ರೆ, ರೇಟ್ ನೋಡಿದ್ರೆ ನಿಮ್ಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗತ್ತೆ ಇವತ್ತು. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date eight three two thousand twenty five ಶನಿವಾರ. ಇವತ್ತು ನಾಳೆ ರಜೆ ಇದೆ. ಸೊ ಇವತ್ತು ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇವತ್ತಂತೂ ರೇಟ್ ಅಂತೂ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ ಇವತ್ತಿನ ದಿನದಲ್ಲಿ. ಸೊ ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಸೊ ಇದರಿಂದ ಒಂದಷ್ಟು ಜನಗೆ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಕೊನೆಯಲ್ಲಿ ಅರೈವಲ್ಸ್ನ ಮೆನ್ಷನ್ ಮಾಡಿದ್ದೀನಿ, ಅದರಲ್ಲೂ ತುಂಬ ಚೇಂಜಸ್ ಇದೆ. ಅದರ ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊನೆಯದಾಗಿ ಮೆನ್ಷನ್ ಮಾಡಿದ್ದೀನಿ. ಸೊ ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೈದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ, ತೌಸಂಡ್ ಫೈವ್ ಹಂಡ್ರೆಡ್. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ, ತರ್ಟೀನ್ ರುಪೀಸ್. ಇದು ಒಂದು ಕ್ವಿಂಟಲ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ, ಸಾವಿರದ ಮುನ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಿದ್ರಲ್ವ ಫ್ರೆಂಡ್ಸ್, ಇದಿಷ್ಟು ಆಲೂಗಡ್ಡೆ ರೇಟು. ಆಲೂಗಡ್ಡೆ ಕೂಡ ತುಂಬ ಬಿಗ್ ಸೈಜಲ್ಲಿರುವಂತಹ ಆಲೂಗಡ್ಡೆ ಇದ್ದಾವೆ. ಸೊ ನೋಡಿಕೊಂಡು ನೀವು ಬಂದು ತಗೊಳ್ಬಹುದು. ಸೊ ನೆಕ್ಸ್ಟು ನಾವಿವಾಗ ಈ ಬೆಳ್ಳುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೈಂಟಿ ರುಪೀಸ್ ಕೆ ಜಿ ಇದೆ, ತೊಂಬತ್ತು ರೂಪಾಯಿ ಪರ್ ಕೆ ಜಿ ನಿಮಗಿದು ಸಿಗ್ತಾ ಇದೆ. ಸೊ ನೋಡಿಕೊಂಡು ನೀವು ತಗೊಬಹುದು. ಬೆಳ್ಳುಳ್ಳಿ ಕೂಡ ಮೀಡಿಯಮ್ ಸೈಜಲ್ಲಿದ್ದಾವೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಎಂಬತ್ತೈದು ರೂಪಾಯಿ ಇದೆ, eighty five rupees per K G ನಿಮಗಿದು ಸಿಗ್ತಾ ಇದೆ. ಸೊ ಜ ವಿಡಿಯೋ ನೋಡ್ತಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಇದಕ್ಕೆ ಈಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ sixty five rupees K G ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಅರವತ್ತು ರೂಪಾಯಿ ಕೆ ಜಿ ಇದೆ, sixty rupees per K G ನಿಮಗಿದು ಸಿಗ್ತಾ ಇದೆ. ಸೊ ಬೆಳ್ಳುಳ್ಳಿ ರೇಟ್ ಅಂತೂ ತೀರಾ ಕಡಿಮೆ ಆಗಿದೆ ಅಂತಲೇ ಹೇಳಬಹುದು. ಸೊ ಇದಕ್ಕಾಗಿ ನಿಮ್ಗೆ ಹೇಳ್ತಿರೋದು ತುಂಬ ಶಾಕ್ ಆಗತ್ತೆ ಅಂತ ಹೇಳಿ. ಇವಾಗ ನಾನು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ನಾವು ಇವಾಗ ಇವಾಗ ನಾವು ನೋಡ್ತಿರುವ ಶುಂಠಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ, ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂಥ ಶುಂಠಿಗೆ ಮೂವತ್ತೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ಶುಂಠಿನೂ ಕೂಡ. ಇದಕ್ಕೆ ಮೂವತ್ತು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಸೊ ಮೊನ್ನೆಗೆಲ್ಲ ನೀವು ಕಂಪೇರ್ ಮಾಡಿದ್ರೆ ಇವತ್ತಿಗೆ ಶುಂಠಿ ಬೆಲೆನೂ ತೀರಾಗಿ ಕಡಿಮೆ ಕಡಿಮೆ ಆಗಿದೆ. ನಲ್ವತ್ತು ರೂಪಾಯಿ ತನಕ ಇತ್ತು, ಇವಾಗ ಮೂವತ್ತು ರೂಪಾಯಿಗೆ ಬಂದಿದೆ. ಸೊ ಹತ್ತತ್ತು ರೂಪಾಯಿ ಚೇಂಜಸ್ ಆಗಿದೆ. ರೇಟ್ನಲ್ಲಿ ತುಂಬ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ಬೇಕು ಅನ್ನೋರು ತಕ್ಷಣಕ್ಕೆ ನೀವು Yeshwanthpur ಮಾರ್ಕೆಟ್ಗೆ ಬರ್ಬೋದು. ಇಲ್ಲಾಂದರೆ ಈ ವಿಡಿಯೋ ಕೊನೆಯಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಪರ್ಚೇಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಇಲ್ಲಾಂದರೆ ನೀವು Yeshwanthpuraಕ್ಕೆ ಬರ್ಬೋದು. ಇವಾಗ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಈರುಳ್ಳಿಗೆ ಈ ಈರುಳ್ಳಿಗೆ ಮೂ ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ಈರುಳ್ಳಿ ಕೂಡ.
ಈ ಈರುಳ್ಳಿಗೆ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಬಿಗ್ ಸೈಜ್ ಈರುಳ್ಳಿ ಇದಕ್ಕೇ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ ಅಂದರೆ ಲೆಕ್ಕ ಹಾಕ್ಬೋದು ನೀವು. ಈ ಈರುಳ್ಳಿಗೆ ಇಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. ಚೆನ್ನಾಗಿ ಡ್ರೈ ಆಗಿದ್ದಾವೆ. ಬಿಗ್ ಸೈಜ್ ಈರುಳ್ಳಿನೂ ಇದು ಕೂಡ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಸ್ವಲ್ಪ ಚಿಕ್ಕ ಸೈಜಲ್ಲಿದ್ದಾವೆ. ಸೊ ಇದು ಒಂದು ಕ್ವಿಂಟಲ್ಗೆ ಇಪ್ ಎರಡು ಸಾವಿರದ ಅರವತ್ತು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಸೊ ನೋಡ್ಬೋದು ಈರುಳ್ಳಿನ. ಯಾರಾದ್ರು ಯಾರಿಗಾದರೂ ಈರುಳ್ಳಿ ಬೇಕು ಅಂದರೆ ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಬಹುದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸೊ ಅವರಿಗೂ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಇಪ್ಪತ್ತೊಂದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇದೆ. ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ನಿಮಗಿದು ಪರ್ ಕ್ವಿಂಟಲ್ ಸಿಗ್ತಾ ಇದೆ. ನೋಡ್ಬೋದು, ಚೆನ್ನಾಗಿರೋ ಈರುಳ್ಳಿ ಡ್ರೈ ಆಗಿದ್ದಾವೆ. ನೆಕ್ಸ್ಟ್ ನಾವು ನೋಡ್ತಿರುವಂಥ ಈರುಳ್ಳಿಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಪರ್ ಕ್ವಿಂಟಲ್ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಈರುಳ್ಳಿಗೆ ಕೇವಲ ಎಂಟು ರೂಪಾಯಿ ಕೆ ಜಿ ಇದೆ. ಒಂದು ಕ್ವಿಂಟಲ್ಗೆ ನಿಮಗಿದು ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ನೀವು ನೋಡಿಕೊಂಡು ತೊಗೊಬಹುದು. ಇವತ್ತಂತೂ ಈರುಳ್ಳಿ ಬೆಲೆ ಇಪ್ಪತ್ತೈದು ರೂಪಾಯಿ ಹೈಯೆಸ್ಟ್ ರೇಟ್ ಇದೆ. ಸೊ ಮೊನ್ನೆ ಎಲ್ಲ ಮೂವತ್ತು ರೂಪಾಯಿ ಇತ್ತು, ಇವತ್ತು ಇಪ್ಪತ್ತೈದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹೈಯೆಸ್ಟ್ ರೇಟು. ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ತರ್ಟಿ ರುಪೀಸ್ ತನಕ ಇತ್ತು ಮೊನ್ನೆ. ಸೊ ಇವತ್ತಿಗೆ ಟ್ವೆಂಟಿ ಫೈವ್ ಬಂದಿದೆ. ನಿನ್ನ ನಾಳೆ ರಜೆ ಇದೆ, ನಾಡ್ದು ಮಂಡೇ ಅಂದರೆ ನಿನ್ನ ಎಷ್ಟು ಕಡಿಮೆ ಆಗತ್ತಂತಲೇ ಗೊತ್ತಿಲ್ಲ. ಸೊ ಯಾರಾದರೂ ಈರುಳ್ಳಿ ಮಾರೋರಿದ್ದರೆ ಪ್ಲೀಸ್ ಈ ವಿಡಿಯೋ ಕೊನೆಯದಲ್ಲಿ ನಾನು ನಂಬರ್ನ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಒಂದ್ಸತಿ ಮಾರೋದು ಬೆಟರ್ ಅನಿಸುತ್ತೆ. ಸೊ ಇವಾಗ ನಾವು ಅರೈವಲ್ಸ್ನ ನೋಡ್ತಾ ಹೋಗೋಣ. ಅರೈವಲ್ಸ್ ಕೂಡ ಜಾಸ್ತಿನೇ ಬಂದಿದೆ ಅಂತಲೇ ಹೇಳ್ಬಹುದು. ಯಶವಂತಪುರಕ್ಕೆ ಬಂದಿರುವಂತಹ arrivals onion sixty seven thousand six hundred and sixty six bags ಬಂದಿದೆ. Potato twenty one thousand nine hundred and ninety seven bags ಬಂದಿದೆ. Garlic five thousand four thirty four bags ಬಂದಿದೆ. Ginger hundred and ninety four bags ಬಂದಿದೆ. ಇವತ್ತು ಅರೈವಲ್ಸ್ ಕೂಡ ಜಾಸ್ತಿ ಇದೆ. ಆನಿಯನ್ನೇ ಸಿಕ್ಸ್ಟಿ ಸೆವೆನ್ ತೌಸಂಡ್ ಸಮಥಿಂಗ್ ಇದೆ. ಸೊ ನೋಡಿಕೊಂಡು ನೀವು ಮಾರಬಹುದು ಅಂತಲೇ ಹೇಳ್ತೀನಿ ನಾನಂತೂ. ಸೊ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ಸೊ ಯಾವ ಎಷ್ಟು ಚೆನ್ನಾಗಿರೋ ಡ್ರೈ ಆಗಿರೋ ಈರುಳ್ಳಿಗೆ ಎಷ್ಟು, ಮತ್ತು ಮೀಡಿಯಮ್ಮು ಬಿಗ್ ಸೈಜ್ ಈರುಳ್ಳಿ ಮತ್ತು ಸ್ಮಾಲ್ ಸೈಜ್ ಈರುಳ್ಳಿಗೆ ಎಷ್ಟೆಲ್ಲ ರೇಟ್ ಇರುತ್ತೆ, ಹೇಗೆ ಏನು ಯಾವಾಗ ನೀವು ಮಾರೋದು ಬೆಟರು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.